ಯಾವ ಒಂದು ಊರು ಅಭಿವೃದ್ಧಿ ಹೊಂದಬೇಕಾದ್ರೆ ಮೊದಲು ಶಾಲೆ ಇರಬೇಕು. ದೇವಸ್ಥಾನ ಮತ್ತು ಶಾಲೆ ಇವೆರಡು ಬಹಳ ಪ್ರಮುಖವಾದಂತ ಒಂದು ಘಟ್ಟ. ಆ ಒಂದು ಅಭಿವೃದ್ಧಿಯ ಹಂತದಲ್ಲಿ ಇದೆ ಅಂತ ಅರ್ಥ. ಸುಮಾರು ಇಪ್ಪತ್ತ್ ಮೂರು ವರ್ಷಗಳಿಂದ ಒಂದು ದೇವಸ್ಥಾನ ಆಗಬೇಕು ಈ ರಾಮನಗರದಲ್ಲಿ ಅಂತ ಹೇಳ್ಕೊಂಡು ತಾವು ಕನಸು ಕಂಡಿದ್ದೀರಿ. ರಾಮನಗರ ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲ ಒಳ್ಳೆಯ ಆ, ತುಂಬಾ ದೊಡ್ಡ ವ್ಯಕ್ತಿಗಳಾಗಿ ಯಾರು ಪಾಪ ದೊಡ್ಡ ದೊಡ್ಡ ಶ್ರೀಮಂತರು ಯಾರು ಇಲ್ಲ. ಸಾಮಾನ್ಯ ಜನರಲ್ಲಿ ಇವತ್ತು ಕೆಲವರು ಬಡವರು ಇರ್ಬೋದು, ಇನ್ನೊಂದು ಆರ್ಥಿಕವಾಗಿ ಸಾಮಾನ್ಯ ಜನರು ಇರ್ಬೋದು, ಎಲ್ಲ ವರ್ಗದವರು ಇರುವಂತ ಒಂದು ಕ್ಷೇತ್ರ ಇದು. ಇಲ್ಲಿ ತಾವು ಈಗಾದ್ರೂ ಮನಸ್ಸು ಮಾಡಿ ಏನೋ ಒಂದು ಆಂಜನೇಯ ದೇವಸ್ಥಾನ ಕಟ್ಟಬೇಕು ಅನ್ನೋ ಒಂದು ಛಲವನ್ನು ತೊಟ್ಟು ಇವತ್ತು ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಶಂಕುಸ್ಥಾಪನೆಯನ್ನ ನಾವು ಬಹಳ ಖುಷಿಯಿಂದ ಇವತ್ತು ನೆರವೇರಿಸಿದ್ವಿ. ಮಧು ಬಂಗಾರಪ್ಪನವರು ಬರ್ತೀನಿ ಅಂತ ಹೇಳಿದ್ರು, ಇಲ್ಲ ಅವರಿಗೆ ಸ್ವಲ್ಪ ಅಲ್ಲ ಶಿವಮೊಗ್ಗದಲ್ಲಿ ಒಂದು ಉದ್ಘಾಟನೆ ಲೇಟ್ ಆಗಿದ್ರಿಂದ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಹಾಗಾಗಿ ಬರ್ಲಿಲ್ಲ. ಬಹಳ ವಿಶೇಷವಾಗಿ ಆಂಜನೇಯ ದೇವಸ್ಥಾನವನ್ನ ಕಟ್ಟುವ ಇದರಲ್ಲಿ ಬಹಳ ಜನರು ತುಂಬಾ ಆಸಕ್ತಿಯಲ್ಲೇ ವಹಿಸ್ತೇವೆ. ಇವತ್ತು ಯಾವುದೇ ಹಳ್ಳಿ ಇರ್ಬೋದು, ಪಟ್ಟಣ ಇರ್ಬೋದು, ಎಲ್ಲೇ ಹೋದ್ರು ಸಹ ಧಾರ್ಮಿಕ ಕ್ಷೇತ್ರದಲ್ಲಿ ಅತ್ಯಂತವಾಗಿ ಯಶಸ್ವಿಯನ್ನ ಕಂಡಿದ್ದೀರಿ. ಯಾರೇ ಇರ್ಲಿ, ಇವತ್ತು ಭೂತಪ್ಪ ಇರ್ಬೋದು, ಚೌಡಮ್ಮ ಇರ್ಬೋದು, ಅಥವಾ ಯಕ್ಷಿ ಇರ್ಬೋದು, ಇನ್ನೊಂದು ಇರ್ಬೋದು, ಇದು ನಿಮ್ಮ ಮನೆ ದೇವರು. ನಿಮ್ಮ ಮನೆಯ ದೇವರನ್ನ ಮೊದಲ ಆದ್ಯತೆಗೆ ಇಟ್ಕೊಂಡು ಅವರ ಪೂಜೆ ಅವ ಬಹಳ ಪ್ರಮುಖ. ಅವರು ಮತ್ತೆ ಅವ್ರ ನೆನ್ಪಿಡ್ಕೋಬೇಕು. ಆ ಪೂಜೆ ಬಹಳ ಯಾವತ್ತು ನೆನ್ಪು ಮರೆಯಂಗಿಲ್ಲ ನೀವು. ಆ ಮೂಲ ಮನೆ ದೇವರ ಪೂಜೆಯನ್ನ ಬಹಳ ಗಟ್ಟಿಯಾಗಿ ಪೂಜೆ ಮಾಡ್ಕೊಂಡ ನಂತರ ಇಲ್ಲಿ ಬರ್ಬೇಕಾಗತ್ತೆ ನೀವೆಲ್ಲರೂ. ಯಾಕಂದ್ರೆ ಬಾವು ಕಾಟ ಜಾಸ್ತಿ ಆಗ್ಬಿಡುತ್ತೆ ಆಮೇಲೆ. ಆಮೇಲೆ ಆ ಈಗ ಮತ್ತೊಂದು ಬೇರೆ ಇದಾಗಿದೆ ಗುರುಗಳೇ. ಈ ದಕ್ಷಿಣ ಕನ್ನಡದವರೆಲ್ಲ ಅಲ್ಲಿಂದ ಇಲ್ಲಿ ಬಂದು ಈಗ ನಾಗಪೂಜೆ ಶುರು ಮಾಡಿದ್ದಾರೆ. ಈಗ ಎಲ್ಲ ಕಡೆ ನಾಗ ದೇವರು ಸ್ಥಾಪನೆ ಜಾಸ್ತಿ ಆಗೈತೆ. ಇಲ್ಲ ನಿಮ್ಮ ಮನೇಲಿ ನಾಗ ದೇವರು ಇದೆ ಅಂತ ಹೇಳಿದಾರೆ. ಈಗ ನಾಗ ಅಲ್ಲಿ ಮುಕ್ತಾಯ ಆಗೋಯ್ತು. ದಕ್ಷಿಣ ಕನ್ನಡದಲ್ಲಿ ನಾಗ ಪೂಜೆ ಆಗೋಯ್ತು, ಎಲ್ಲ ಮನೆ ಮನೆ ನಾಗ ಪೂಜೆ ಆಗೋಗಿದೆ. ಈಗ ಈ ಕಡೆಯಿಂದ ಶುರುವಾಗಿದೆ. ಇರ್ಲಿ, ನಮ್ಮ ನಂಬಿಕೆ ವಿಶ್ವಾಸ ನಾವು ನಂಬಿರುವ ದೇವರಲ್ಲಿ ಇದೆ. ಇವತ್ತು ಆದಷ್ಟು ಬೇಗ ಇವತ್ತು ಧರ್ಮಸ್ಥಳದ ಸಂಘದ ಇವತ್ತು ನಮ್ಮ ಪೂಜಾರಿ ಇಲ್ಲೇ ಇದೆ, ದಯಾನಂದ ಪೂಜಾರಿ ಇದ್ದಾರೆ. ಸುಮಾರಷ್ಟು ಅರವತ್ತು ದೇವಸ್ಥಾನಗಳಿಗೆ ಪೂಜಾರು ಕೊಟ್ಟಿದ್ದಾರೆ, ಮುಂದೂ ಕೊಡ್ತಾರೆ. ಸಿಗಂದೂರು ರಾಮಪ್ಪನವರಿಗೂ ನಾನು ಹೇಳ್ತೀನಿ, ಅವ್ರ ಹತ್ರನೂ ಹೋಗಿ ಅವ್ರ ಹತ್ರ ಟೈಲ್ಸ್ ಗಿಲ್ಸ್ ಏನ್ ಬೇಕೋ ಅದೆಲ್ಲ ನಾನು ಕೊಡ್ಸ್ಕೊಡ್ತೇನೆ. ಹಾಗೆ ಇನ್ನೂ ಇದ್ದಾರೆ ಪಾಂಡಣ್ಣ ಗಿಂಡಣ್ಣ ಎಲ್ಲ ಹೇಳ್ತಾ ಇದ್ರು. ಪಾಂಡಣ್ಣ ಬರ್ತೀನಿ ಅಂದ್ರು ಯಾಕೋ ಬಂದಿಲ್ಲ, ಬರ್ತೀನಿ ಅಂತ ಹೇಳಿದ್ರು. ಬಹಳಷ್ಟು ಉದ್ಯಮಿಗಳಿಲ್ಲಿದ್ದಾರೆ, ಯಾರು ಏನು ಇಲ್ಲ ಅನ್ನೋದಲ್ಲ. ಹನಿ ಹನಿ ಗೂಡಿದರೆ ಹಳ್ಳನ್ನಂಗೆ ಎಲ್ಲರ ಸಹಕಾರ ಇದ್ರೆ ಮಾತ್ರ ದೇವಸ್ಥಾನ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇವತ್ತು ನಾನೊಬ್ಬ ಶಾಸಕನಾಗಿ ನನ್ನ ಹತ್ರ ಬಂದ್ರಿ, ನಾನ್ ತಕ್ಷಣ ದುಡ್ಡು ಇರ್ಲಿಲ್ಲ, ಆದ್ರೂ ಸಹ ಶಂಕುಸ್ಥಾಪನೆ ಮಾಡ್ತೇನೆ ಅಂತ ಹೇಳಿ ಕಂಬಳಿ ನಮ್ಮ ರಾಮನಗರದವ್ರು ಬಂದ ಮೇಲೆ ಹತ್ತು ಲಕ್ಷ ರೂಪಾಯಿ ಇಮಿಡಿಯೇಟ್ಲಿ ಬಿಡುಗಡೆ ಮಾಡಿಕೊಟ್ಟಿದ್ದೆ. ಹತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ನಿಮ್ಮ ಕೆಲಸಗಳನ್ನ ಶುರು ಮಾಡಿ ಆದಷ್ಟು ಬೇಗ ಮುಕ್ತಾಯ ಮಾಡ್ಕೊಂಡು ಉದ್ಘಾಟನೆಗೆ ಬನ್ನಿ ಅಂತ ಇವತ್ತು ನಾನು ಹೇಳಿದ್ದೀನಿ. ಇವತ್ತು ಬಹಳ ವಿಶೇಷವಾಗಿ ಪೂಜ್ಯರು ಬಂದಿದ್ದಾರೆ. ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ಧರ್ಮಪೀಠದ ಗುರುಗಳಾದಂತ ರೇಣುಕಾನಂದ ಸ್ವಾಮೀಜಿಯವರು, ಗರ್ತಿಕೇರವರು ಸಹ ಬಂದು ಇವತ್ತು ನೆರವೇರುವ ಆಶೀರ್ವಾದದಿಂದ ಇವತ್ತು ನೆರವೇರಿದೆ. ಎಲ್ಲರ ಸಹಕಾರ ಇದ್ದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಖಂಡಿತ ನೀವು ಯಾರು ಚಿಂತನೆ ಮಾಡುವಂತ ಅವಶ್ಯಕತೆ ಇಲ್ಲ. ಅದೇ ಎಲ್ಲರೂ ಸಹಕಾರ ಕೊಡ್ತಾರೆ. ನೀವು ಗಟ್ಟಿಯಾಗಿ ನಿಂತ್ಕೊಳ್ಳಿ, ಒಮ್ಮಸದ ಒಮ್ಮತದಿಂದ ಮಾಡಿ. ಯಾವುದೇ ಸಣ್ಣ ಭಿನ್ನಾಭಿಪ್ರಾಯಗಳಿದ್ರೆ ದೇವಸ್ಥಾನದಲ್ಲಿ ಮಾಡ್ಕೊಳಕ್ ಹೋಗ್ಬೇಡಿ. ದೇವರು ಎಲ್ರಿಗೂ ಬೇಕು, ಪೂಜೆ ಎಲ್ರೂ ಮಾಡ್ತಾರೆ ಅಲ್ವಾ? ಏನು ಬೇರೆಯವರು ಕೊಡ್ತಾರೆ, ಬೇರೆಯವ್ರು ಪೂಜೆ ಇಲ್ದೋದ್ರು ಕೆಲವರೆಲ್ಲ ಎಷ್ಟೋ ಕಡೆ ದೇವರಿಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ದೇವಸ್ಥಾನ ಆದಷ್ಟು ಬೇಗ ರೆಡಿಯಾಗಿ ಉದ್ಘಾಟನೆ ಆಗುವಂತ ಕೆಲಸ ಆಗ್ಬೇಕಾಗಿ.